ಗೋವಾ ಅಂತ ಕೇಳಿದರೆ ಏನು ಬರುತ್ತೆ ನಿಮಗೆ ಬೀಚ್ ಚರ್ಚ್ ಕ್ಯಾಸಿನೋ ಫೆನಿ ಸೀಪೋ ಫುಲ್ ವೈ ಬಟ್ ಗೋವಾ ಈಸ್ ನಾಟ್ ಜಸ್ಟ್ ಅಬೌಟ್ ಪಾರ್ಟೀಸ್ ಇಟ್ಸ್ ಒನ್ ಆಫ್ ದಿ ಮೋಸ್ಟ್ ಲೀಗಲಿ ಯೂನೀಕ್ ಪ್ಲೇಸಸ್ ಇನ್ ಇಂಡಿಯಾ ಗೋವಾ ದಾಮನ್ ಆ್ಯಂಡ್ ದಾದ್ರಾ ನಗರ್ ಹ್ಯಾವಲಿ ಇವು ಇಂಡಿಯಾ ಪಾರ್ಟ್ ಆಗೋಕ್ಕೆ ಮುಂಚೆ ಪೋರ್ಚುಗಲ್ದಲ್ಲಿ ನಾಲ್ಕು ನೂರು ವರ್ಷ ರೂಲ್ ಆಯಿತು ನೈನ್ಟೀನ್ ಸಿಕ್ಸ್ಟಿ ಒನ್ವರೆಗೂ ಇವು ಇಂಡಿಯಾಗೆ ಆಫಿಷಿಯಲ್ ಆಗಿಲ್ಲ ಸೊ ಟೆಕ್ನಿಕಲಿ ಗೋವಾ ವಾಸ್ ಫ್ರೀಡ್ ಫ್ರಮ್ ಪೋರ್ಚುಗಲ್ ಇನ್ ನೈನ್ಟೀನ್ ಸಿಕ್ಸ್ಟಿ ಒನ್ ಇವನ್ ಟುಡೇ ಈ ರೀಜನ್ಸ್ ಫಾಲೋ ಪೋರ್ಚುಗೀಸ್ ಸಿವಿಲ್ ಕೋಡ್ ನಾಟ್ ಫುಲ್ ಇಂಡಿಯನ್ ಡಾ ಈಗ ಟ್ವಿಸ್ಟ್ ನೋಡಿ ಹಸ್ಬೆಂಡ್ ಮತ್ತು ವೈಫ್ ಅರ್ನ್ ಮಾಡಿದ ಪ್ರಾಪರ್ಟಿ ಎಕ್ಸೆಪ್ಟ್ ಸ್ಯಾಲ್ರಿ ಫಿಫ್ಟಿ ಫಿಫ್ಟಿ ಶೇರ್ ಆಟೋಮೆಟಿಕಲಿ ಎಕ್ಸಾಂಪಲ್ ಮಿಸ್ಟರ್ ಅಲ್ಗರ್ ಓನ್ಸ್ ಅ ಥಿಯೇಟರ್ ಇನ್ ಗೋವಾ ಹೀಸ್ ಇನ್ಕಮ್ ಹತ್ತು ಸಾವಿರ ಇದ್ರೆ ಇವನ್ ಇಫ್ ಹಿಸ್ ವೈಫ್ ಡಸ್ ನಥಿಂಗ್ ಇನ್ ಬಿಸ್ನೆಸ್ ಫೈವ್ ಥೌಸಂಡ್ ಈಸ್ ಲೀಗಲಿ ಹರ್ಸ್ ಆಟೋಮೆಟಿಕ್ ಜಾಯಿಂಟ್ ಓನರ್ಶಿಪ್ ಬಟ್ ವೇಟ್ ಇಟ್ ಗೆಟ್ಸ್ ವೈಲ್ಡರ್ ಆ್ಯಸ್ ಪರ್ ದಿಸ್ ಲಾ ಒನ್ಸ್ ಯು ಆರ್ ಮ್ಯಾರಿಡ್ ಇವನ್ ಇನ್ಹೆರಿಟೆಡ್ ಪ್ರಾಪರ್ಟಿ ಬಿಕಮ್ಸ್ ಜಾಯಿಂಟ್ಲಿ ಓನ್ಡ್ ಸೊ ನಿಮ್ಮ ಸ್ಪೌಸ್ಗೆ ನಿಮ್ಮ ಅಪ್ಪನ ಪ್ರಾಪರ್ಟಿಗೆ ಕೂಡ ಲೀಗಲ್ ಸ್ಟೇಕ್ ಇದೆ ಸೊ ನೆಕ್ಸ್ಟ್ ಟೈಮ್ ಗೋವಾ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದರೆ ಬೀಚ್ ಬೂಸ್ ಆ್ಯಂಡ್ ಕ್ಯಾಸಿನೋ ಜೊತೆಗೆ Lord nen Nenperli Goa India's most romantic and legally dramatic state